ಹಲೋ ಗೆಳೆಯರೇ, ನಮಸ್ತೆ. ನಾನು ನಿಮ್ಮ ಗೆಳೆಯ ಸತೀಶ್ ಕಲಿಯೂರು. ಇವತ್ತು ನಾನು ನಿಮಗೆ ಗಿಡಗಳನ್ನು, ನೀವು ಆಲ್ಮೋಸ್ಟ್ ಆಲ್ ನಿಮ್ಮ ಮನೆಗಳಲ್ಲಿ ಗಿಡಗಳನ್ನು ಬೆಳೆಸೋದಕ್ಕೆ ಹಲವಾರು ಜನರು ಇಷ್ಟಪಡ್ತೀರಿ, ಕೈತೋಟಗಳನ್ನು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಿ. ಅದೇ ರೀತಿಯಾಗಿ ನಾವು ಕೂಡ ಇವತ್ತು ಕೈತೋಟ ಮಾಡ್ಕೊಳ್ತಕ್ಕಂಥದ್ದರ ನೂತನ ಟೆಕ್ನಾಲಜಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾದಂಥ ಹೊಸ ವೈಜ್ಞಾನಿಕ ವಿಧಾನಗಳನ್ನು ನೀವು ಅಳವಡಿಸಿಕೊಳ್ಳೋದ್ರಿಂದಾಗಿ ನಿಮಗೆ ಉತ್ತಮವಾದಂತಹ ಒಂದು ಕಡಿಮೆ ಪ್ರದೇಶದಲ್ಲೇ ಉತ್ತಮವಾಗಿ ಗಿಡಗಳನ್ನು ಬೆಳೆಸೋದಕ್ಕೆ ಒಂದು ಸಹಕಾರಿಯಾಗಿ ಈ ಒಂದು ವಿಧಾನ ಇರುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನಾನು ನಿಮಗೆ ಕೇಳ್ತಾ ಇದ್ದೇನೆ, ನಮ್ಮ ಒಂದು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಮುಂದೆ ಬರ್ತಕ್ಕಂಥ ವಿಶೇಷವಾದಂಥ ವಿಡಿಯೋಗಳ ನೋಟಿಫಿಕೇಷನನ್ನು ನೀವು ಪಡೆಯಬಹುದು. ಬನ್ನಿ, ನಾನು ನಿಮಗೆ ಈ ಒಂದು ಸಮಯದಲ್ಲಿ ವಿವರಣೆ ಕೊಡ್ತಾ ಹೋಗ್ತೇನೆ. ನಾನು ಹಲವಾರು ಗಿಡಗಳನ್ನು ನನ್ನ ಮನೆಯಲ್ಲಿ ಬೆಳೆಸ್ತೇನೆ. ಅದರಲ್ಲಿ ಇದು ಒಂದೆಲಗ, ಇದು ಕೂಡ ಆಯುರ್ವೇದಿಕ್ ಸಸ್ಯ. ಇಲ್ಲೊಂದು ಗಿಡ ಬೆಳೆದಿದೆ ನೋಡಿ, ಇದು ಬಂದು ಕಾಣ್ತಾ ಇದೆಯಲ್ಲ, ಈ ಒಂದು ಗಿಡ ಬಂದು ಇದು ಗುಲಗಂಜಿ ಗಿಡದ ಎಲೆ. ಅದು ಗಿಡ ಆ ಒಂದು ಬೀಜವನ್ನು ಹಾಕಿ ಆ ಒಂದು ಗಿಡವನ್ನು ಇಲ್ಲಿ ಬೆಳೆಸಿದ್ದೇನೆ. ಇದು ಕೂಡ ಆಯುರ್ವೇದಿಕ್ ಸಸ್ಯ. ತದನಂತರ ಇಲ್ಲಿ ಬೆಳೆದಿರ್ತಕ್ಕಂಥದ್ದೇನಿದೆ ಇದು ನೆಲನೆಲ್ಲಿ ಎಂಬುದಾಗಿ. ಇದರ ಕೆಳಗಡೆ ನೋಡಿ ಹೂಗಳು ಬಂದಿದೆ, ಹಾಗೆ ಇನ್ನೂ ಕೆಲವುಗಳ ಎಲೆಗಳ ಕೆಳಗೆ ಕಾಯಿ ಕೂಡ ಆಗಿದೆ. ಇದು ಎಲೆಗಳ ಕೆಳಗಡೆ ಕಾಯಿಗಳ ಆಗುತ್ತೆ. ಇದನ್ನು ಸಣ್ಣ ಸಣ್ಣ ಪಾಟ್ಗಳಲ್ಲಿ ಇಡ್ತಾ ಹೋದೆ. ನನಗೆ ತುಂಬ ಪಾಟ್ಸ್ಗಳು ಬೇಕಾಗಿ ಬಂತು. ಹಾಗಾಗಿ ನಾನು ಬೇರೆ ವಿಧಾನದ ಮುಖಾಂತರವಾಗಿ ನಾನು ಮಾಡೋಣ ಎಂಬುದಾಗಿ ಆಲೋಚನೆ ಮಾಡಿಕೊಂಡು ವ್ಯವಸ್ಥೆ ಮಾಡಿದೆ. ನೋಡಿ, ಇದು ಬಂದು ಪುರುಷರತ್ನ ಎಂಬುದಾಗಿ. ಈ ಪುರುಷರತ್ನ ಗಿಡವು ಕೂಡ ಬೆಳೆದಿದೆ ನನ್ನಲ್ಲಿ. ಹಾಗೆ ಇದರ ಒಂದು ಬೀಜಗಳು ಕೂಡ ಬಂದಿವೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅದು ಬೀಜಗಳು ಹಾಗೆ ಓಡ್ತಿದೆ ನೋಡಿ. ಇದು ಪುರುಷರತ್ನ ಗಿಡ, ಅದರ ಬೀಜಗಳು ಈ ರೀತಿಯಾಗಿ ಇರ್ತವೆ. ನನಗೆ ಈ ರೀತಿ ಮಾಡುವಂಥ ಸಮಯದಲ್ಲಿ ಒಂದೊಂದು ಗಿಡಕ್ಕೂ ಕೂಡ ತುಂಬ ಜಾಗ ಬೇಕಾಗ್ತಾ ಬಂತು. ಇಲ್ಲೊಂದು ಗಿಡ, ಎಸ್, ಇದು ಪುರುಷರತ್ನ ಗಿಡದ ಬೀಜ. ಇದನ್ನು ನಾವು ಮತ್ತೆ ಉಪಯೋಗ ಮಾಡ್ಕೊಳ್ತೇನೆ. ಈ ರೀತಿಯಾಗಿ ನಾನು ಮಾಡಬೇಕಾದ್ರೆ ತುಂಬ ಸ್ಥಳ ಬೇಕಾಗ್ತಾ ಬಂತು. ಹಾಗೆ ನಮ್ಮ ಒಂದು ಮನೆಯ ಸುತ್ತಮುತ್ತ ಇಲ್ಲಿ ಕೋಳಿಗಳು ಓಡಾಡೋದ್ರಿಂದಾಗಿ ನಾನು ಈ ಒಂದು ಭಾಗದಲ್ಲಿ ನಾನು ಹೆಚ್ಚಿಗೆ ಬೆಳೆಸೋದಕ್ಕೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ನಾನು ಏನು ಮಾಡ್ತಿದ್ದೀನಿ, ಈ ಒಂದು ಹೊಸ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳೋದಕ್ಕೆ ನಾನು ಬಂದಿದ್ದೇನೆ. ಹೇಗಿದೆ ಹೊಸ ತಂತ್ರಜ್ಞಾನ, ಅದ್ರ ಬಗ್ಗೆ ಹೇಳ್ತೀನಿ ಬನ್ನಿ. ಏನು ಹೊಸ ತಂತ್ರಜ್ಞಾನ ಅಂತ ಕೇಳ್ತಾ ಇದ್ದೀರಾ? ಏನಿಲ್ಲ, ಇದು ಹಳೆಯ ಒಂದು PVC pipe. ಮನೆಯಲ್ಲಿ ವೇಸ್ಟಾಗಿ ನೀರಿಗೆ ಗದ್ದೆ ಪಂಪ್ ಹೌಸ್ಗಳಲ್ಲಿ ಬಳಸ್ತೀವಲ್ಲ, ಆ ವೇಸ್ಟ್ ಆದಂಥ ಪೈಪ್ ಏನಿದೆ ಆ ಪೈಪನ್ನು ನಾನು ಅಳತೆ ಮಾಡಿಕೊಂಡು ಕಟ್ ಮಾಡಿಕೊಂಡೆ. ಆಕ್ಸೋ ಫ್ರೇಮ್ ತೊಗೊಂಡಿದ್ದೇನೆ, ಇದರ ಭಾಗಕ್ಕೆ ಇಲ್ಲಿ ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಅದನ್ನು ಬಿಸಿ ಮಾಡಿ, ಆ ಒಂದು ಭಾಗ ಏನಿದೆ ಬಿಸಿ ಮಾಡಿ ಅದನ್ನು ಈ ರೀತಿಯಾಗಿ ಬೆಂಡ್ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಅದರ ಹೊಳ್ಳೆಗಳನ್ನು ಮಾಡಿಕೊಂಡು ಅಲ್ಲಿಗೆ ಏನು ಮಾಡಿದ್ದೀನಿ ಅಂತಂದರೆ, ಆ ಗೊಬ್ಬರದ ಮಣ್ಣನ್ನು ಮಿಶ್ರಣ ಮಾಡಿದ್ದೀನಿ. ಯಾವ ಯಾವ ಗೊಬ್ಬರಗಳು ನೋಡೋಣ ಬನ್ನಿ. ಗೊಬ್ಬರದ ಮಣ್ಣನ್ನು ಮಿಶ್ರಣ ಮಾಡಬೇಕಾದ್ರೆ ನಾನು ಹಲವಾರು ಮಣ್ಣುಗಳನ್ನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಹಸುವಿನ ಬೆರಣಿ ಏನಿದೆ ಅದರ ಗೊಬ್ಬರ ಒಣಗಿರ್ತಕ್ಕಂಥದ್ದು, ಹಾಗೆಯೇ ಕುರಿ ಗೊಬ್ಬರ ಏನಿದೆ ಅದನ್ನು ಕೂಡ ತೆಗೆದುಕೊಂಡಿದ್ದೀನಿ. ಹಾಗೆ ಕೆಮ್ಮಣ್ಣು, ಹಾಗೆ ಸ್ವಲ್ಪ ಮಣ್ಣು, ಕೆಮ್ಮಣ್ಣಲ್ಲ ಸಾಮಾನ್ಯ ಮಣ್ಣು, ಇಷ್ಟನ್ನು ಕೂಡ ಮಿಕ್ಸ್ ಮಾಡಿ ಅದರೊಳಗಡೆ ನಾನೇನು ಮಾಡಿದ್ದೀನಿ, ಫಿಲ್ ಮಾಡಿದ್ದೀನಿ. ಇದರೊಳಗಡೆ ನಾನು ಈಗ ಇದರೊಳಗಡೆ ಫಿಲ್ ಮಾಡಿದ್ದೀನಿ. ಫಿಲ್ ಮಾಡಿ ಈ ಒಂದು ಭಾಗಗಳನ್ನು ಈ ರೀತಿಯಾಗಿ ಬಿಟ್ಕೊಂಡಿದ್ದೀನಿ. ಈ ಒಂದು ಭಾಗಗಳೇನಿದೆ ಇಲ್ಲಿಗೆ ನಾನು ಬೀಜಗಳು ಬೇಕಾದಂಥ ಸಮಯದಲ್ಲಿ ಬೀಜಗಳನ್ನು ಹಾಕ್ಬೋದು, ಅಥವಾ ಸಣ್ಣ ಸಣ್ಣ ಗಿಡಗಳು ಏನು ಇಲ್ಲಿ ನಮ್ಮಲ್ಲಿ ಗಿಡಗಳು ಬಂದಿದೆ, ಇದನ್ನು ಬೇಕಾದರೂ ನಾನು ಅದನ್ನು ತೆಗೆದು ಆ ಒಂದು ಜಾಗಗಳೇನಿದೆ ಇಲ್ಲಿ ನಾನು ಇದನ್ನು ಹಾಕಬಹುದು. ಈ ರೀತಿಯಾಗಿ ಮಾಡಿ ಇದಕ್ಕೆ ಬೇಕಾದರೆ ನೀರಿನ ವ್ಯವಸ್ಥೆ ಮಾಡಬೇಕಲ್ಲ, ಹಾಗಾಗಿ ನಾನೇನು ಮಾಡಿದ್ದೀನಿ, ಒಂದು ಬಾಟಲ್ನ ತೊಗೊಂಡಿದ್ದೀನಿ, ವಾಟರ್ ಫಿಲ್ ಮಾಡಿದ್ದೀನಿ. ಫಿಲ್ ಮಾಡಿದ ನಂತರ ಕೆಳಗಡೆ ಒಂದು ಸಣ್ಣ ಹೋಲ್ ಮಾಡಿ ಹನಿ ನೀರಾವರಿಗೆ ವ್ಯವಸ್ಥೆ ಮಾಡಿದ್ದೀನಿ. ಓಕೆ, ಅಲ್ಲಿ ಹನಿ ನೀರಾವರಿಗೆ ವ್ಯವಸ್ಥೆ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹನಿ ನೀರಾವರಿಗೆ ವ್ಯವಸ್ಥೆ ಮಾಡಿದ್ದೀನಿ. ಅದು ಬಾಟ್ಲಲ್ಲಿರ್ತಕ್ಕಂಥ ನೀರು ಕ್ರಮೇಣವಾಗಿ ತೊಟ್ಟಿಕ್ತಾ ಇರ್ತದೆ. ಆ ನೀರೇನಾಗುತ್ತೆ, ಇದಕ್ಕೆ ನೀರನ್ನು ಒದಗಿಸ್ಕೊಡುತ್ತೆ. ಈ ರೀತಿಯಾಗಿ ಈ ಥರ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀನಿ. ಆ ಮುಂದಿನ ದಿನಗಳಲ್ಲಿ ಇದರಲ್ಲಿ ಗಿಡಗಳನ್ನು ಬೆಳೆಸಿ ಆ ಒಂದು ವಿಡಿಯೋನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಾನು ಕೂಡ ಹಂಚಿಕೊಳ್ಳಿ ಎಂಬುದಾಗಿ ಈ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ವಂದನೆಗಳು. ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ.